ಪಾಣಿ ಪಟ್ಟಿ ಆಗ್ಬೋದು, ಚೆಕ್ಬಂದಿ ಆಗ್ಬೋದು, ಸಾಗುವಳಿ ಆಗ್ಬೋದು, ಇದ್ರ ಎಲ್ಲಾ ದಾಖಲೆಗಳು ನಮ್ಮ ಹೆಸರಲ್ಲೇ ಐತೆ ಅಂತ ಹೇಳಿ ಹೇಳ್ತಾ ಇದ್ದೀರಾ. ಹಂಗಿದ್ದ ಮೇಲೆ ಈಗ ಈ ಬೇರೆಯವ್ರು ಏನ್ ಉಳ್ತಾವ್ರೆ, ಅವ್ರು ಯಾವ ಆಧಾರದ ಮೇಲೆ ಉಳ್ತಾವ್ರೆ? ಅವ್ರೇನಾದ್ರೂ ನಕಲಿ ದಾಖಲೆಗಳ ಆಧಾರದ ಮೇಲೆ ಉಳ್ತಾವ್ರ ಅಥವಾ ಯಾವುದೇ ದಾಖಲೆಗಳಿಲ್ದೇನೆ ಸುಮ್ನೆ ಸ್ವಾಧೀನದಲ್ಲಿ ಅವ್ರ ಅನ್ನೋದನ್ನ ತಿಳ್ಕೊಬೇಕು. ಇದನ್ನ ಹೆಂಗ್ ತಿಳ್ಕೊಂತೀರಾ ಅಂತ ಅಂದ್ರೆ ಅಲ್ಲಿ ತಹಸೀಲ್ದಾರ್ಗೆ ಹದ್ಬಸ್ತಿಗೆ ಒಂದ್ ಅರ್ಜಿ ಹಾಕ್ಬೇಕು ಮತ್ತೆ ಲೋಕಲ್ ಪೊಲೀಸ್ಗೆ ಒಂದ್ ಕಂಪ್ಲೇಂಟ್ ಕೊಡ್ಬೇಕು. ಆ ಸಂದರ್ಭದಲ್ಲಿ ನಿಮ್ಗೆ ಅಲ್ಲಿ ಏನಾದ್ರೂ ಒಂದು ರಾಜಿ ಸೂತ್ರನೋ ಅಥವಾ ಇವ್ರು ಯಾವ ಆಧಾರದ ಮೇಲೆ ಅವರೇ ಅನ್ನೋದ್ರ ಬಗ್ಗೆ ನಿಮಗ್ ಮಾಹಿತಿ ಗೊತ್ತಾಯ್ತದೆ ಸರ್. ಮಂಜುನಾಥ್ ಶ್ರುತಿ ಅನ್ನೋರ್ ಪ್ರಶ್ನೆ ಇದು. ಸರ್, ನಮ್ ತಾತನ್ ಜಮೀನು ದರಖಾಸ್ತಿನಲ್ಲಿ ಬಂದಿದ್ದು, ನಮ್ ತಂದೆ ಆರೋಗ್ಯ ದೃಷ್ಟಿಯಿಂದ ಈ ಜಮೀನನ್ನ ನಾವು ಕರೆಕ್ಟಾಗಿ ವ್ಯವಸಾಯ ಮಾಡಕ್ ಆಗ್ಲಿಲ್ಲ. ಈಗ ಇಪ್ಪತ್ತೈದು ವರ್ಷದಿಂದ ಬೇರೆಯವರು ದೌರ್ಜನ್ಯ ಮಾಡ್ಕೊಂಡು ನಮ್ ಭೂಮಿನ ಉಳ್ತಾ ಇದಾರೆ. ನಾವೇನಾದ್ರೂ ವ್ಯವಸಾಯ ಮಾಡಲು ಹೋದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ, ಇದಕ್ಕೆ ಏನ್ ಮಾಡೋದು ಸರ್ ನಮ್ ಭೂಮಿ ಪಡೆಯೋದಕ್ಕೆ ಅಂತ ನೀವು ಕೇಳ್ತಾ ಇದ್ದೀರಾ. ಆ ಸರ್, ಇಲ್ಲಿ ಸಿಂಪಲ್, ನೀವ್ ಹೇಳ್ತಾ ಇದ್ದೀರಾ ಪಾಣಿ ಪಟ್ಟಿ ಆಗ್ಬೋದು, ಚೆಕ್ಬಂದಿ ಆಗ್ಬೋದು, ಸಾಗುವಳಿ ಆಗ್ಬೋದು, ಇದ್ರ ಎಲ್ಲಾ ದಾಖಲೆಗಳು ನಮ್ಮ ಹೆಸರಲ್ಲೇ ಐತೆ ಅಂತ ಹೇಳಿ ನಿಮ್ಮ ಪ್ರಶ್ನೆಲೇನೆ ಹೇಳ್ತಾ ಇದ್ದೀರಾ. ಸೊ ಹಂಗಿದ್ದ ಮೇಲೆ ಈಗ ಈ ಬೇರೆಯವ್ರು ಏನ್ ಉಳ್ತಾವ್ರೆ, ಅವ್ರು ಯಾವ ಆಧಾರದ ಮೇಲೆ ಉಳ್ತಾವ್ರೆ? ಅವ್ರೇನಾದ್ರೂ ನಕಲಿ ದಾಖಲೆಗಳ ಆಧಾರದ ಮೇಲೆ ಉಳ್ತಾವ್ರ ಅಥವಾ ಯಾವುದೇ ದಾಖಲೆಗಳಿಲ್ದೇನೆ ಸುಮ್ನೆ ಸ್ವಾಧೀನದಲ್ಲಿ ಅವ್ರ ಅನ್ನೋದನ್ನ ತಿಳ್ಕೊಬೇಕು. ಇದನ್ನ ಹೆಂಗ್ ತಿಳ್ಕೊಂತೀರಾ ಅಂತ ಅಂದ್ರೆ ಅಲ್ಲಿ ತಹಸೀಲ್ದಾರ್ಗೆ ಹದ್ಬಸ್ತಿಗೆ ಒಂದ್ ಅರ್ಜಿ ಹಾಕ್ಬೇಕು ಮತ್ತೆ ಲೋಕಲ್ ಪೊಲೀಸ್ಗೆ ಒಂದ್ ಕಂಪ್ಲೇಂಟ್ ಕೊಡ್ಬೇಕು. ಆ ಸಂದರ್ಭದಲ್ಲಿ ನಿಮ್ಗೆ ಅಲ್ಲಿ ಏನಾದ್ರೂ ಒಂದು ರಾಜಿ ಸೂತ್ರನೋ ಅಥವಾ ಇವ್ರು ಯಾವ ಆಧಾರದ ಮೇಲೆ ಅವರೇ ಅನ್ನೋದ್ರ ಬಗ್ಗೆ ನಿಮಗ್ ಮಾಹಿತಿ ಗೊತ್ತಾಯ್ತದೆ ಸರ್. ತದನಂತರ ನೀವು ಸಿವಿಲ್ ಕೋರ್ಟ್ಗಳನ್ನ ಅಪ್ರೋಚ್ ಮಾಡ್ಬೇಕು. ಈ ರೀತಿ ಮಾಲೀಕತ್ವ ನಾವು ಹೊಂದಿದ್ರು ಸಹ ಈ ತರ ಅತಿಕ್ರಮಣ ಪ್ರವೇಶ ಮಾಡೋರೆ, ಈ ತರ ನಮಗ್ ತೊಂದರೆ ಕೊಡ್ತಾವ್ರೆ, ಇವ್ರನ್ನ ಅಲ್ಲಿಂದ ಜಾಗ ಖಾಲಿ ಮಾಡಿಸಿ ನಮ್ಗೆ ರೀಪೊಸೆಷನ್ಗೆ ಆದೇಶ ಮಾಡಿ ಸ್ವಾಮಿ ಅಂತೇಳಿ ಕೋರ್ಟ್ ಫೀಸ್ ಕಟ್ಬಿಟ್ಟು ನೀವು ಸಿವಿಲ್ ಕೋರ್ಟ್ನ ಅಪ್ರೋಚ್ ಮಾಡ್ಬೋದು. ನಿಮ್ಗಿರೋ ಫಸ್ಟ್ ಸ್ಟೆಪ್ ಸರ್ ಅಲ್ಲಿ ಲೋಕಲ್ ಪೊಲೀಸ್ ಮತ್ತೆ ಆ ಏನು ತಹಸೀಲ್ದಾರ್ಗೆ ಹದ್ಬಸ್ತಿಗೆ ಹಾಕೊಳ್ತೀರಾ, ಅಲ್ಲಿ ನಿಮ್ಗೆ ಏನಾದ್ರು ಒಂದು ಪಿಕ್ಚರ್ ಸಿಗ್ತದೆ, ಅದ್ರ ಮುಂದಕ್ಕೆ ನೀವು ಮುಂದುವರಿಬೋದು ಸರ್. ಇಷ್ಟು.